ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತೊಂದು ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಈ ಕಥೆ ವಿದ್ಯಾರ್ಥಿಗಳಿಗೂ ಕೂಡ ಉಪಯುಕ್ತವಾಗಬಹುದು. ಏಕೆಂದರೆ ವ್ಯರ್ಥವಾಗಿ ಕಾಲಹರಣ ಮಾಡುವಂತಹ ವಿದ್ಯಾರ್ಥಿಗಳು ನಂತರ ಪಶ್ಚಾತ್ತಾಪ ಪಡಬಾರದು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೇನೆ. ಕಾಶಿಯಲ್ಲಿ ಒಬ್ಬ ರಾಜನಿದ್ದ. ಆತನಿಗೆ ಮಕ್ಕಳಿರಲಿಲ್ಲ. ಅನೇಕ ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡುತ್ತಾನೆ. ಒಂದು ದಿವಸ ಆತ ಸತ್ತು ಹೋಗುತ್ತಾನೆ. ಮಂತ್ರಿಗಳಿಗೆ ಬಹಳಷ್ಟು ಬೇಸರವಾಗುತ್ತದೆ, ಈ ರಾಜ್ಯವನ್ನು ಹಾಗೆ ಬಿಡಬೇಕಲ್ಲ ಎಂದು. ಆತ ಒಂದು ಪ್ರಕಟಣೆಯನ್ನು ಹೊರಡಿಸ್ತಾನೆ. ಅದೆಂದರೆ, ರಾಜರು ಬೇಕಾಗಿದ್ದಾರೆ, ರಾಜರ ಅವಧಿ 2 ವರ್ಷ ಮಾತ್ರ. ಆ 2 ವರ್ಷ ಕಳೆದ ನಂತರ ಆತನನ್ನು ದಟ್ಟವಾದ ಅರಣ್ಯಕ್ಕೆ ಬಿಡಲಾಗುವುದು ಅನ್ನುವಂಥ ಒಂದು ನಿಯಮದೊಂದಿಗೆ ಪ್ರಕಟಣೆಯನ್ನು ಹೊರಡಿಸ್ತಾನೆ. ಕೆಲವರೇನೋ ರಾಜ್ಯದ ಅಧಿಕಾರದಿಂದ ಬಂದರು. ಆದರೆ 2 ವರ್ಷ ಆದ ತಕ್ಷಣ ಬಹಳಷ್ಟು ಬೇಸರದಿಂದ, ಬಹಳಷ್ಟು ಚಿಂತೆಯಿಂದ ಆ ಕಾಡು ಪ್ರಾಣಿಗಳ ಬಾಯಿಗೆ ತುತ್ತಾಗಿ ಹೋದರು. ಈಗ ಯಾರು ತಾನೇ ಬರ್ತಾರೆ? 2 ವರ್ಷವೇನೋ ರಾಜ್ಯಭಾರ ಮಾಡಬಹುದು, ಆದರೆ ಆ ಕ್ರೂರವಾದ ಪ್ರಾಣಿಗಳ ಬಾಯಿಗೆ ಬಿದ್ದು ಪ್ರಾಣ ಕಳೆದುಕೊಳ್ಳುವುದೆಂದರೆ ಪ್ರಾಣದ ಮೇಲೆ ಯಾರಿಗೆ ಆಸೆ ಇಲ್ಲ ಹೇಳಿ. ಈಗಂತೂ ಮಂತ್ರಿಗಳಿಗೆ ಬಹಳ ಚಿಂತೆ ಆಗ್ತದೆ. ಯಾಕೆಂದರೆ ರಾಜರು ಯಾರೂ ಇಲ್ಲ, ರಾಜರಾಗಲು ಯಾರೂ ಒಪ್ತಾ ಇಲ್ಲ. ಏನು ಮಾಡೋದು? ಬಹಳಷ್ಟು ಚಿಂತೆಯಿಂದ ತಲೆಗೆ ಕೈ ಹೊತ್ತು ಕೂತ್ಕೊಂಡಿದ್ದಾನೆ. ಅಷ್ಟು ಹೊತ್ತಿಗೆ ಆತನ ಹತ್ತಿರಕ್ಕೆ ಒಬ್ಬ ಭಿಕ್ಷುಕ ಬರ್ತಾನೆ. ಭಿಕ್ಷುಕ ಬಂದು ಹೇಳ್ತಾನೆ, ಮಂತ್ರಿಗಳೇ, ನಾನು ರಾಜನಾಗುತ್ತೇನೆ. ಆಗ ಮಂತ್ರಿ ಹೇಳುತ್ತಾನೆ, ಏನಯ್ಯ, ರಾಜ್ಯದ ಆಸೆಯಿಂದ ಬಂದೀಯಾ? ನಿನಗೆ ನಿಯಮಗಳು ಗೊತ್ತಿಲ್ಲವೇ? 2 ವರ್ಷದ ನಂತರ ಆ ರಾಜನನ್ನು, ಯಾರು ರಾಜನಾಗುತ್ತಾನೋ ಆ ರಾಜನನ್ನು ಕಾಡಿಗೆ ಕರ್ಕೊಂಡು ಹೋಗಿ ಕ್ರೂರ ಪ್ರಾಣಿಗಳ ಬಾಯಿಗೆ ಬಿಡುವಂಥದ್ದು ನಿನಗೆ ಗೊತ್ತಿದೆ ಅಲ್ಲವೇ ಅಂತ ಹೇಳಿದಾಗ ಆ ಭಿಕ್ಷುಕ ಹೇಳುತ್ತಾನೆ, ಹೌದು ಮಂತ್ರಿಗಳೇ, ನನಗೆ ಗೊತ್ತಿದ್ದೆ. ನಿಮ್ಮ ನಿಯಮಗಳಿಗೆ ಬದ್ಧನಾಗಿ ನಿಮ್ಮ ನಿಯಮಗಳನ್ನು ಒಪ್ಪಿಕೊಂಡು ನಾನು ಬಂದಿದ್ದೇನೆ ಅಂತ ಹೇಳಿದಾಗ ಸರಿ, ಆತ ಸೇವಕರನ್ನು ಕರೆಯುತ್ತಾನೆ. ಆತನನ್ನು ಸ್ನಾನ ಮಾಡಿಸಿ ರಾಜನ ಉಡುಗೆ ತೊಡುಗೆಗಳನ್ನು ಆತನಿಗೆ ತೊಡಿಸುತ್ತಾನೆ. ಆನಂತರ ಆತನನ್ನು ಸಿಂಹಾಸನದಲ್ಲಿ ಕುಳಿತುಕೊಳ್ಳಿಸುತ್ತಾರೆ. ಈ ರಾಜ ಎಷ್ಟು ಒಳ್ಳೆಯ ರಾಜ್ಯ ಭಾರವನ್ನು ಮಾಡುತ್ತಾನೆ ಎಂದರೆ ಪ್ರಜೆಗಳೆಲ್ಲರ ಪ್ರೀತಿ ವಿಶ್ವಾಸವನ್ನು ಸಂಪಾದಿಸುತ್ತಾನೆ. ಹಾಗೆ ಮಂತ್ರಿಯೂ ಕೂಡ ಎಷ್ಟು ಒಂದು ಒಳ್ಳೆಯ ರಾಜ್ಯವನ್ನು ನಡೆಸ್ತಾನೆ ಅಂದರೆ ಮಂತ್ರಿಗೂ ಕೂಡ ಬೇಸರವಾಗ್ತದೆ. ಯಾಕಂದರೆ 1 ವರ್ಷ ಕಳೆಯಿತು, ಅದರ ನಂತರ 6 ತಿಂಗಳುಗಳು ಕಳೆದವು, 7 ತಿಂಗಳುಗಳು ಕಳೆದವು, 8 ತಿಂಗಳು, 9 ತಿಂಗಳು, 10 ತಿಂಗಳು, ಹೀಗೆ ಅದರ ಮೇಲೆ 1 ತಿಂಗಳು ಕೂಡ ಕಳೆಯಿತು. ಈಗ 12ನೇ ಅಂದರೆ 2ನೇ ವರ್ಷ ನಡೀತಾ ಇದೆ. ಇನ್ನೇನು ಒಂದೇ ವರ್ಷ, ಒಂದೇ ದಿವಸ ಉಳಿದಿದೆ. ಈ ಮಂತ್ರಿಗೆ ಬಹಳಷ್ಟು ಬೇಸರ ಆಗ್ತದೆ, ಅಯ್ಯೋ, ಇಷ್ಟು ಒಳ್ಳೆಯ ರಾಜನನ್ನು ನಾವು ಕಳೆದುಕೊಳ್ಳಬೇಕಲ್ಲ ಎಂದು.
ಈ ರಾಜನ ಹತ್ತಿರಕ್ಕೆ ಹೋಗಿ ಮಂತ್ರಿ ಹೇಳುತ್ತಾನೆ, ರಾಜ, ನಾಳೆಗೆ ನಿನ್ನ ಅವಧಿ ಪೂರ್ಣವಾಗುತ್ತದೆ. ಆದರೆ ನಿನ್ನಂತಹ ಒಳ್ಳೆಯ ರಾಜನನ್ನು ನಾವು ಕಳೆದುಕೊಳ್ಳಬೇಕಲ್ಲ ಅನ್ನುವಂತಹ ಒಂದು ಚಿಂತೆ ನಮ್ಮನ್ನು ಕಾಡುತ್ತಿದೆ ರಾಜ ಅಂತ ಹೇಳಿದಾಗ, ಸರಿ ಅಂತ ಹೇಳ್ತಾನೆ, ನನಗೆ ಗೊತ್ತಿದೆ ನಾಳೆಗೆ ನನ್ನ ಅವಧಿ ಪೂರ್ಣವಾಗುತ್ತದೆ ಎಂದು. ಆ ಒಂದು ದಿವಸವೂ ಕೂಡ ಕಳೆಯುತ್ತದೆ. ಇನ್ನೇನು ಈ ರಾಜನನ್ನು ದೋಣಿಯಲ್ಲಿ ಕುಳಿತುಕೊಳ್ಳಿಸಿ ದೂರದ ಆ ನದಿಯನ್ನು ದಾಟಿ ದೂರದಲ್ಲಿರುವಂತಹ ಅರಣ್ಯಕ್ಕೆ ಬಿಡಬೇಕು. ರಾಜ ದೋಣಿಯಲ್ಲಿ ಕುಳಿತುಕೊಂಡಿದ್ದಾನೆ. ಪಕ್ಕದಲ್ಲಿ ಮಂತ್ರಿಯು ಕೂಡ ಕುಳಿತುಕೊಂಡಿದ್ದಾನೆ. ಮಂತ್ರಿ ತುಂಬ ಚಿಂತಿತನಾಗಿದ್ದಾನೆ. ಆದರೆ ಆ ಚಿಂತೆ ಯಾವುದು ಕೂಡ ರಾಜನ ಮುಖದಲ್ಲಿ ಕಾಣಿಸ್ತಾ ಇಲ್ಲ. ಆಗ ಮಂತ್ರಿ ಕೇಳುತ್ತಾನೆ, ರಾಜರೇ, ನಿಮಗೆ ಚೂರು ಚಿಂತೆ ಇಲ್ಲವೇ? ಆ ಕ್ರೂರ ಪ್ರಾಣಿಗಳ ಬಾಯಿಗೆ ಬೀಳುವುದೆಂದರೆ ನಿಮಗೆ ಒಂದಿಷ್ಟು ಜೀವ ಭಯವಿಲ್ಲವೇ ಅಂತ ಕೇಳಿದಾಗ ರಾಜ ಹೇಳುತ್ತಾನೆ, ಮಂತ್ರಿಗಳೇ, ಕಾಡು ಎಲ್ಲಿ? ನೀವೇನೋ ದಟ್ಟವಾದ ಅರಣ್ಯ ಅಂತ ಹೇಳ್ತಾ ಇದ್ದೀರಲ್ಲ, ಕಾಡು ಪ್ರಾಣಿಗಳು ಇವೆ ಅಂತ ಹೇಳ್ತಾ ಇದ್ದೀರಲ್ಲ, ಆದರೆ ನನಗೆ ಕಾಡೇ ಕಾಣಿಸ್ತಾ ಇಲ್ಲವಲ್ಲ ಅಂತ ಹೇಳಿದಾಗ ಮಂತ್ರಿ ಆ ಕಡೆ ನೋಡುತ್ತಾನೆ. ಹೌದು, ಕಾಡು ಕಾಣಿಸ್ತಾ ಇಲ್ಲ, ಅರಮನೆಗಳು ಕಾಣಿಸ್ತಾ ಇದೆ, ಜನಸಂಚಾರ ಕಾಣಿಸ್ತಾ ಇದೆ, ಆ ಕಡೆ ಈ ಕಡೆ ವಾಹನಗಳು ಅಡ್ಡಾಡುತ್ತಾ ಇವೆ, ದೊಡ್ಡ ಮೆರವಣಿಗೆ ಕಾಣಿಸ್ತಾ ಇದೆ, ಮೆರವಣಿಗೆ ಒಂದು ಬರ್ತಾ ಇದೆ, ಹಲವಾರು ಹೆಂಗಳೆಯರೆಲ್ಲ ಕಲಶ ಕುಂಭವನ್ನು ಹಿಡಿದುಕೊಂಡಿದ್ದಾರೆ. ಆಗ ರಾಜ ಹೇಳುತ್ತಾನೆ, ಮಂತ್ರಿಗಳೇ, ಅದೆಲ್ಲ ಆ ಕಡೆ ನೋಡಿದ್ದೀರಲ್ವಾ, ಅದು ನನ್ನ ಅರಮನೆ, ಇನ್ನು ನಾನೇ ಅಲ್ಲಿಯ ರಾಜ. ಎಲ್ಲಿ ನಿಮ್ಮ ರಾಜ್ಯದಲ್ಲಿ ನಾನು ರಾಜ್ಯಭಾರವನ್ನು ವಹಿಸಿಕೊಂಡಿದ್ದಾಗ ನಾನು ಸುಮ್ಮನೆ ಕೂರಲಿಲ್ಲ. ರಾಜ್ಯಭಾರವನ್ನು ಮಾಡುತ್ತಾ ಇದ್ದ ಹಾಗೆ ನನ್ನ ಸೈನಿಕರನ್ನು, ಸೇವಕರನ್ನು ಆ ಕಾಡಿಗೆ ಕಳುಹಿಸಿದೆ. ಅಲ್ಲಿರುವಂತಹ ಕ್ರೂರವಾದ ಪ್ರಾಣಿಗಳನ್ನು ಬೇರೆ ಕಡೆಗೆ ಓಡಿಸಿದೆ. ನಂತರ ಅಲ್ಲಿ ಕಟ್ಟಡಗಳನ್ನು ಕಟ್ಟತೊಡಗಿದೆ. ಅನಂತರ ಅರಮನೆಯನ್ನು ಕಟ್ಟಿದೆ. ಏಕೆಂದರೆ ನಿಮ್ಮ ರಾಜ್ಯದಲ್ಲಿ ನನ್ನ ಅವಧಿ 2 ವರ್ಷ ಮಾತ್ರ. ಹಾಗಾಗಿ ನಾನು ಅಲ್ಲಿ ಅರಮನೆಯನ್ನು ಕಟ್ಟಿಸಿದ್ದೇನೆ. ನಾನು ಇನ್ನೇನು ಈ ದೋಣಿಯಿಂದ ಇಳಿದು ಆ ಕಡೆಗೆ ಹೋದಾಗ ಅಲ್ಲಿ ಮಂತ್ರಿಗಳಿದ್ದಾರೆ, ಹಾಗೆ ಜನರಿದ್ದಾರೆ, ನನ್ನನ್ನು ಸ್ವಾಗತಿಸಲು ಎಲ್ಲರೂ ಬಂದು ನಿಂತಿದ್ದಾರೆ, ಎಲ್ಲರೂ ಕಿರೀಟದೊಂದಿಗೆ ನಿಂತಿದ್ದಾರೆ. ನಾನು ಆ ಕಡೆಗೆ ಹೋದ ತಕ್ಷಣ ಅಲ್ಲಿಯ ರಾಜನಾಗುತ್ತೇನೆ ಅಂತ ನಗು ನಗುತ್ತಾ ಹೇಳಿದಾಗ ಈ ಮಂತ್ರಿಗಳು ಹೇಳುತ್ತಾರೆ, ರಾಜ, ಹಾಗೆ ನಮ್ಮ ರಾಜ್ಯವನ್ನು ಕೂಡ, ರಾಜ್ಯಕ್ಕೂ ಕೂಡ ನೀವೇ ರಾಜನಾಗಬಹುದಲ್ಲ ಅಂತ ಹೇಳಿದಾಗ ರಾಜ ಹೇಳುತ್ತಾನೆ, ನಿಮ್ಮೆಲ್ಲರ ಒಪ್ಪಿಗೆ ಇದ್ದರೆ ನಾನು ರಾಜನಾಗುತ್ತೇನೆ. ಹೌದು ಆತ್ಮೀಯರೇ, ಕಾಶಿ ಮತ್ತು ಉತ್ತರ ಕಾಶಿ ಎರಡಕ್ಕೂ ಕೂಡ ರಾಜ ಒಬ್ಬನೇ ಇದ್ದ.
ರಾಜನ ಕಥೆಯೇನೋ ಮುಗಿಯಿತು, ಆದರೆ ವಿದ್ಯಾರ್ಥಿಗಳಿಗೆ ಹೇಗೆ ಈ ಕಥೆ ಉಪಯುಕ್ತವಾಗುತ್ತದೆ? ಹೌದು, ವಿದ್ಯಾರ್ಜನೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ವೃಥಾ ಕಾಲಹರಣವನ್ನು ಮಾಡದೆ ಪರಿಶ್ರಮ ಪಟ್ಟು ಶ್ರಮದಿಂದ ಶ್ರಮವಹಿಸಿ ಆಸಕ್ತಿಯಿಂದ ಓದಿದಾಗ ಮುಂದಕ್ಕೆ ಸುಖವಿರುತ್ತದೆ. ಅಂದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾದಂತಹ ಕಾರಣಗಳು, ಪ್ರಮೇಯಗಳು ಬರುವುದಿಲ್ಲ. ಹಾಗಾಗಿಯೇ ಇಂತಹ ಕಥೆ ನಾವು ಕೇಳಿದರೆ, ಓದಬೇಕಾದಂತಹ ಸಂದರ್ಭದಲ್ಲಿ ಗಮನವಿಟ್ಟು ಓದಿದಾಗ, ಒಳ್ಳೆಯ ಅಂಕಗಳನ್ನು ಗಳಿಸಿದಾಗ ನಾವು ಕೂಡ ಮುಂದಕ್ಕೆ ಒಳ್ಳೆಯ ಕೆಲಸವನ್ನು ಪಡೆಯಬಹುದು. ಸರಿ ಆತ್ಮೀಯರೇ, ಮುಂದೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.